ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಾಘ ಮಾಸದಲ್ಲಿ ಪ್ರಾರಂಭ ಆಗಿದ್ದು ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಮಾಘ ಮಾಸದಲ್ಲಿ ನಡೀತಾ ಇದೆ ಈ ವರ್ಷ ಇಪ್ಪತ್ತಾರನೇ ವರ್ಷದಲ್ಲಿ ಎಪ್ಪತ್ತು ಜೋಡಿ ನಮಗೆ ನೋಂದಾಯಿಸಿದರು ಅವರು ಒಂದು ಜೋಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ರಿಜೆಕ್ಟ್ ಆಗಿದೆ ರಿಜೆಕ್ಟ್ ಅಂತಂದರೆ ಆ ಹುಡುಗಿಗೆ ಅನಾಥ ಹುಡುಗಿ ತಂದೆ ತಾಯಿ ಯಾರು ಗೊತ್ತೇ ಇಲ್ಲ ಜನ್ಮ ಕೊಟ್ಟ ಮೇಲೆ ಆ ಮಗು ಯಾರು ಅಂತಲೇ ಗೊತ್ತಿಲ್ಲ ಯಾರೋ ಸಾಕಿದ್ರು ಆ ಸಾಕಿದ ತಾಯಿನೂ ತೀರೋದ್ರು ಮೂರನೇವರು ಅನಾಥ ಆಶ್ರಮದಲ್ಲಿ ಬೆಳೆದಿದ್ರು ಹುಡುಗಿ ಅವರ ಡೇಟ್ ಆಫ್ ಒಂದು ಮಿಸ್ಟೇಕಿಂದ ಅದು ರಿಜೆಕ್ಟ್ ಬಿಟ್ಟರೆ ಅರವತ್ತೊಂಬತ್ತು ಕ್ಲಿಯರ್ ಆಯಿತು ಅಂತೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕ್ಲಿಯರೆನ್ಸನ್ನು ತೆಗೆದುಕೊಂಡು ಇವತ್ತು ತಾಯಿ ಸನ್ನಿಧಾನದಲ್ಲಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಮುರಾರಿ ಮಠದ ಪೀಠಾಧ್ಯಕ್ಷರು ನಮ್ಮ ಭಾಗ್ಯ ನಮ್ಮ ವೇದಿಕೆಯ ಎಲ್ಲ ಸದಸ್ಯರ ಭಾಗ್ಯ ನೂರಾರು ಜನ ನಮ್ಮ ಮುಖಂಡರು ಹಗಲು ರಾತ್ರಿ ಅನ್ನದೇ ಶ್ರಮವನ್ನು ಹಾಕಿ ಆ ಯಶಸ್ವಿ ಇವತ್ತು ಸಿಕ್ಕಿದೆ ಅವರಿಗೆಲ್ಲ ತಾಯಿನಲ್ಲಿ ನಾನು ಪ್ರಾರ್ಥನೆ ಮಾಡೋದು ಇಷ್ಟೇ ಹಗಲು ರಾತ್ರಿ ಅಂದು ಬ್ಯಾನರ್ ಕಟ್ಟೋದಿಂದ ಹಿಡಿದು ಪಾಂಪ್ಲೇಟ್ ಹಚ್ಚೋವರೆಗೂ ಹಿಡಿದು ಇವತ್ತು ಕೊನೆಯ ಮುಹೂರ್ತದ ಸಮಯ ಅಕ್ಷತೆ ನೀಡೋವರೆಗೂ ದುಡಿದಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರು ಯುವಕರು ಮಿತ್ರರು ತಾಯಿಯಿಂದ ನಾನು ಶಾಷ್ಟಾಂಗ ನಮಸ್ಕಾರವನ್ನು ತಿಳಿಸ್ತಾ ತಾಯಿಯಲ್ಲೂ ಪ್ರಾರ್ಥನೆ ಇಷ್ಟೇ ಈ ಒಂದು ಸತ್ಕಾರ್ಯದಲ್ಲಿ ಯಾರ್ಯಾರು ತೊಡಗಿಸ್ಕೊಂಡಿದ್ದಾರೆ ಅವ್ರಿಗೆಲ್ಲ ಆರೋಗ್ಯ ಭಾಗ್ಯ ಐಶ್ವರ್ಯ ಭಾಗ್ಯ ಕೊಡುತ್ತಾಯಿ ಅಂತೇಳಿ ಪ್ರಾರ್ಥನೆ ಮಾಡ್ತೀರಿ ನಮ್ಮ ವೇದಿಕೆಯ ವ್ಯವಸ್ಥಾಪಕರ ಪರ ವ್ಯವಸ್ಥಾಪಕರಾದ ಎಸ್ ಕೆ ಅವರು ಜೆ ಆರ್ ದಾಮರ ಎಚ್ ಕೆ ಮುತ್ತಪ್ಪ ಅವರು ಆರ್ ಸ್ವಾಮಿ ಅವರು ಸಿ ಮುತ್ತಪ್ಪ ಅವರು ಎಲ್ಲರೂ ನಾವು ಪ್ರಾರ್ಥನೆ ಮಾಡೋದಿಷ್ಟೇ ಈ ಒಂದು ಸತ್ಕಾರ್ಯದಲ್ಲಿ ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು ಬಂದು ಭಾಗವಹಿಸಿ ಇಷ್ಟೊತ್ತವರೆಗೂ ಆಶೀರ್ವಾದ ಮಾಡಿದಂಥ ಅವರಿಗೆ ನಾವು ತಿರಋಣಿಯಾಗಿದ್ದೀವಿ ವೇದಿಕೆ ಅದೇ ರೀತಿ ಇವತ್ತು ನೂರ ಹದಿಮೂರು ನೂರ ಹದಿನಾಲ್ಕು ವರ್ಷ ನಾಡೋಜ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ ಸಾಲದ ಮರ ತಿಮಕ್ ಅವರು ಸಹಿತ ಬಂದು ಎರಡು ಗಂಟೆಗಳ ಕಾಲ ನಮ್ಮ ಜೊತೆಯಲ್ಲಿದ್ದಾರೆ ಅವ್ರಿಗೂ ಸಹಿತ ಆರೋಗ್ಯ ಕೊಡುತ್ತಾಯಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೀವಿ ಇನ್ನೂ ದೀರ್ಘ ಆಯಸ್ಸು ಮುಂದುವರೆದಿದೆ ಅದೇ ರೀತಿ ಚಲನಚಿತ್ರ ನಟಿ ತಾರಾ ಅವರು ವಿಶೇಷವಾಗಿ ಬೆಂಗಳೂರಿನಲ್ಲಿ ಯಾರನ್ನ ಒಬ್ಬರನ್ನ ಇಲ್ಲಿ ಜಾತಿ ಭೇದ ಮತ ಇಲ್ಲ ಪಕ್ಷಕ್ಕಂತೂ ಯಾವುದೇ ಪಕ್ಷದ ಪರವಾದಲ್ಲ ಇದು ಸಾಮಾಜಿಕ ಕಳಕಳಿ ಸಮಾಜ ಕಾರ್ಯಕ್ರಮ ಸಾರ್ವಜನಿಕರ ಕಾರ್ಯಕ್ರಮ ತಾಯಿಯ ಸನ್ನಿಧಾನದಲ್ಲಿ ನಡೀತಾ ಇರತಕ್ಕಂಥ ತಾಯಿಗೆ ಜಾತಿ ಭೇದ ಮತ ಯಾವುದೇ ಪಕ್ಷ ಇನ್ನೊಂದು ಇಲ್ಲ ಅಂಥ ಒಂದು ಸನ್ನಿಧಿಯಲ್ಲಿ ಅಜಾತ ಶತ್ರು ಮುಜರಾಯಿ ಸಚಿವರಾದಂಥ ಸಾರಿಗೆ ಸಚಿವರಾದಂಥ ರಾಮಲಿಂಗರೆಡ್ಡಿಯವರು ಬಂದು ಶುಭವನ್ನು ಹಾರೈಸಿದ್ದಾರೆ ಅದೇ ರೀತಿ ಈ ಕ್ಷೇತ್ರದ ಶಾಸಕರು ನಮ್ಮ ನಾಯಕರಾದಂಥ ಆರ್ ಅಶೋಕ್ ಅವರು ಅವರ ಅಧ್ಯಕ್ಷತೆಯಲ್ಲಿ ನಡೀತಾರೆ ಅವರು ಸಹಿತ ಬಂದು ಶ್ರೀನಗರ ಚಲನಚಿತ್ರ ನಟ ಶ್ರೀನಗರ ಕಿಟ್ಟಿ ಅವರು ಜೆ ಡಿ ಎಸ್ ಅಂತ ಹೇಳಿದ್ರೆ ಸರವಣ ಅವರು ವಿಧಾನ ಪರಿಷತ್ತಿನ ಸದಸ್ಯರು ರಮೇಶ್ ಗೌಡರು ಬೆಂಗಳೂರು ನಗರದ ಜೆ ಡಿ ಎಸ್ಸಿನ ಅಧ್ಯಕ್ಷರು ಮಾಜಿ ಸದಸ್ಯರು ಮತ್ತು ಜಯನಗರ ಕ್ಷೇತ್ರ ಶಾಸಕರಾದಂಥ ಸಿ ಕೆ ರಾಮಮೂರ್ತಿ ಅವರು ಸಾಲ್ಮಾರ್ ಈ ಥರ ಎಲ್ಲ ಅನೇಕ ನಮ್ಮ ಪಾಲಿಕೆಯ ಸದಸ್ಯರು ಮತ್ತು ಎಲ್ಲ ಮುಖಂಡರು ಸಮಾಜ ಸೇವಕರು ಬಂದು ಈ ನೂತನ ವಧುವರಿಗೆ ಶುಭವನ್ನು ಹಾರೈಸಿದ್ದಾರೆ ಈ ಕಾದ ಸತ್ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ಸಂದರ್ಭದಲ್ಲಿ ಭಾವಿಸ್ತಾ ಒಟ್ಟಾರೆ ಈ ಕಾರ್ಯಕ್ರಮ ಧರ್ಮಸ್ಥಳ ಮಂಜುನಾಥನ ಶಿವನಲ್ಲಿ ನಡೀತಾ ಇದೆ ಪಾರ್ವತಿಲೂ ಸಹಿತ ಇಪ್ಪತ್ತಾರನೇ ವರ್ಷ ನಡೆದಿದೆ ಅದು ನಿರಂತರವಾಗಿ ನಡೀಲಿ ಅದಕ್ಕೆ ನಡೆಯೋದಕ್ಕೆ ತಾಯಿಯ ಕೃಪೆ ಇರಲಿ ಎಲ್ಲರ ಆಶೀರ್ವಾದ ಇರಲಿ ಎಲ್ಲರ ಸಹಕಾರ ಇರಲಿ ಯಾರ್ಯಾರದು ಮತ್ತೊಮ್ಮೆ ನನ್ನ ಹಗಲು ರಾತ್ರಿಯಿಂದ ನನ್ನ ಜೊತೆ ಕೈ ಜೋಡಿಸೋದಂಥ ನನ್ನೆಲ್ಲ ಸ್ನೇಹಿತರಿಗೆ